ಮಾಘ ಪುರಾಣ ಅಧ್ಯಾಯ ಇಪ್ಪತ್ತೈದು ವಿಶೃಂಖಲನ ಕತೆ ಲೋಕದಲ್ಲಿ ಆಗುವುದೇ ಹೀಗೆ ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವಂತೆ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದಾಗಲಷ್ಟೇ ತನ್ನ ಪಾಪದ ಮಡಿಕೆ ತುಂಬಿರುವುದರ ಅರಿವಾದದ್ದು ಬ್ರಾಹ್ಮಣನು ಅಯ್ಯ ವಿಶೃಂಖಲ ನೀನು ಉತ್ತಮ ಕುಲದಲ್ಲಿ ಹುಟ್ಟಿಯೂ ಕೆಟ್ಟೆ ಪರಮ ಚಂಡಾಲನಾದೆ ನೀನು ಯಾರ ಬಳಿ ಕೆಲಸ ಮಾಡುತ್ತಿದ್ದೀಯೋ ಅವನೊಬ್ಬ ಬ್ರಹ್ಮ ಹಂತಕ ಕೆಲ ವರ್ಷಗಳ ಹಿಂದೆ ಹಣಕ್ಕಾಗಿ ಒಬ್ಬ ಬ್ರಾಹ್ಮಣನ ತಲೆಯನ್ನೇ ಕತ್ತರಿಸಿದ ಕಟುಕ ಸಾಲಿಗನೊಬ್ಬನಿರುವನಲ್ಲ ಅವನು ಬಂಗಾರ ಚೋರ ಇನ್ನು ಮೂರನೆಯವನಾದ ಶೂದ್ರನು ಲಂಪಟನಾಗಿದ್ದು ತಾಯಿಯನ್ನು ಭೋಗಿಸಿದ ನೀನು ಉತ್ತಮವಾಗಿಯೂ ಇಂತಹ ಅಧಮರೊಂದಿಗೆ ಸಂಘ ಮಾಡಿ ನಿನ್ನ ಬ್ರಾಹ್ಮಣತ್ವವನ್ನೇ ನಾಶ ಮಾಡಿಕೊಂಡೆ ನೀನು ಅವರೊಂದಿಗೆ ವಾಸ ಮಾಡಿದುದರಿಂದ ಅವರ ಪಾಪಗಳು ನಿನ್ನನ್ನು ಸುತ್ತಿಕೊಂಡಿವೆ ಪಾಪಿಗಳನ್ನು ನೋಡುವುದೇ ಪಾಪ ಅದರಲ್ಲಿಯೂ ಮಹಾಪಾತಕಿಗಳೊಂದಿಗೆ ವಾಸ್ತವ್ಯ ಹೂಡಿದ್ದಿ ಎಂದರೆ ನೀನೂ ಒಬ್ಬ ಮಹಾಪಾತಕಿಯೇ ಆಗಿರುವೆ ನಿನ್ನಂಥವನ ಪಾಪಗಳನ್ನು ಬಿಡುಗಡೆ ಮಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ನಾನಾದರೂ ನಿನ್ನಂತಹವನನ್ನು ನೋಡಬಾರದಿತ್ತು ನೋಡಿದರೂ ಮಾತನಾಡಬಾರದಿತ್ತು ಚಿನ್ನ ಕದಿಯುವುದು ಮಧುಪಾನ ಮಾಡುವುದು ಗುರುತಲ್ಪ ಗಮನ ಬ್ರಹ್ಮಹತ್ಯೆ ಇವುಗಳನ್ನು ಮಾಡುವವರ ಸಹವಾಸ ಇವು ಐದು ಪಂಚಮಹಾಪಾತಕಗಳು ಅಂಥವರ ಸಹವಾಸ ಮಾಡಿರುವುದರಿಂದ ನೀನು ಮಹಾಪಾತಕಿಯಾದೆ ನಿನ್ನನ್ನು ಚಂಡಾಲನೆನ್ನಲು ಅಡ್ಡಿ ಇಲ್ಲ ಯಾವ ಬಲದಿಂದಲೋ ನೀನಿಲ್ಲಿಗೆ ಬಂದು ನಿನ್ನ ಕೃತ್ಯಗಳನ್ನು ನೀನೇ ತಿಳಿಯುವಂತಾಯಿತು ಇನ್ನಾದರೂ ಪಾಪ ಕಾರ್ಯ ಮಾಡುವುದನ್ನು ಬಿಡು ಎಂತಹ ಪಾಪಿಗಳು ತಪ್ಪು ತಿಳಿದ ಬಳಿಕ ಉತ್ತಮನಾಗಲು ಅವಕಾಶವಿದೆ ತಿಳಿಯಿತೆ ಎಂದು ಹೇಳಿದನು ವಿಶೃಂಖಲನಿಗೆ ಬರ ಸಿಡಿಲು ಬಡಿದಂತಾಯಿತು ತಾನು ಹಿಂದೆ ಮಾಡಿದ ಬಹು ವ್ರತಗಳೆಲ್ಲ ವಿಫಲವಾದವು ಹೊಲಸು ತುಂಬಿದ ಚರಂಡಿಯಲ್ಲಿ ಬಿದ್ದು ಹೊರಳಾಡಿದಂತಾಗಿತ್ತು ಅವನ ಸ್ಥಿತಿ ಅವನು ಪಶ್ಚಾತ್ತಾಪ ಹೊಂದಿ ಬ್ರಾಹ್ಮಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಸ್ವಾಮಿ ನನಗೆ ಜ್ಞಾನೋದಯವಾಯಿತು ಬೇಗನೆ ನಾನು ನನ್ನ ಸಹಸ್ರ ಪಾಪಗಳಿಂದ ದೂರವಾಗುವ ಬಗ್ಗೆ ಹೇಳಿ ನನ್ನನ್ನು ಉಳಿಸಿ ಎಂದು ವಿನಮ್ರನಾಗಿ ನುಡಿದನು ಆಗ ಆ ಬ್ರಾಹ್ಮಣರು ಮೇಲೇಳು ವಿಶೃಂಖಲ ಯಾವಾಗ ನಿನ್ನ ತಪ್ಪನ್ನು ನೀನರಿತೆಯೋ ಅಂದೇ ಆಗಲೇ ನೀನು ಉತ್ತಮನಾಗಲು ಅರ್ಹತೆ ಪಡೆದೆ ನಿನ್ನ ಪಾಪಗಳು ದೂರವಾಗಲು ನೀನು ತೀರ್ಥಯಾತ್ರೆ ಕೈಗೊಳ್ಳಬೇಕು ಅದು ಹನ್ನೆರಡು ವರ್ಷಗಳ ಕಾಲ ಅದನ್ನು ಒಂದು ವ್ರತದಂತೆ ಮಾಡಬೇಕು ಭಿಕ್ಷಾಟನೆ ಮಾಡಿ ಜೀವಿಸಬೇಕು ಯಾತ್ರೆ ಕಾಲದಲ್ಲಿ ನಿನ್ನ ಪಾಪಗಳನ್ನು ಸ್ಮರಿಸಿಕೊಳ್ಳುತ್ತಿರಬೇಕು ಇಷ್ಟಾದರೆ ನೀನು ಪಾಪ ಮುಕ್ತನಾಗಲು ಸಿದ್ಧನಾಗುತ್ತಿ ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಅರ್ಚಿಸಬೇಕು ಪ್ರಯಾಗದಲ್ಲಿ ಸ್ನಾನ ಮಾಡುವವರಿಗೆ ಯಾವ ಪಾಪದ ಸೋಂಕು ಇರುವುದಿಲ್ಲ ಎಂತಹ ಪಾಪಿಯೇ ಇರಲಿ ಪವಿತ್ರನಾಗುವನು ಇದೇ ವ್ರತವನ್ನು ಯಾತ್ರಾ ಕಾಲದ ಹನ್ನೆರಡು ವರ್ಷಗಳೂ ಆಚರಿಸಬೇಕು ಎಂದು ಹೇಳಿದರು ಧನ್ಯನಾದಿ ಸ್ವಾಮಿ ನಾನು ಮಹಾಪಾಪಿ ಪಾತಕಿ ನನಗೆ ಮುಕ್ತಿಯೇ ಇಲ್ಲ ಖಂಡಿತವಾಗಿ ನೀವು ಸೂಚಿಸಿದ ಪರಿಹಾರೋಪಾಯವನ್ನು ಮಾಡುತ್ತೇನೆ ಆದರೆ ನಾನೊಬ್ಬನೇ ಉದ್ಧಾರನಾಗಿ ಸ್ವಾರ್ಥಿಯಾಗಲಾರೆ ನಾನಿರುವುದು ಬೇಡನ ಆಶ್ರಯದಲ್ಲಿ ಅವನು ನನಗೆ ಇಷ್ಟು ದಿನ ಅನ್ನ ಹಾಕಿದ್ದಾನೆ ಅವನನ್ನು ಬಿಟ್ಟು ಓಡಿ ಹೋಗುವುದು ಅಪಚಾರವಾಗಿ ಅದೂ ಒಂದು ಪಾಪವಾಗುತ್ತದೆ ಅವನಿಗೂ ನನ್ನ ಇತರ ಗೆಳೆಯರಾದ ಅಕ್ಕಸಾಲಿಗ ಶೂದ್ರ ಇವರನ್ನು ಪಾಪಗಳಿಂದ ಮುಕ್ತನಾಗಿಸುವ ಮಾರ್ಗ ಸೂಚಿಸಿರಿ ಎನ್ನುತ್ತಾ ವಿಶೃಂಖಲ ಬ್ರಾಹ್ಮಣನ ಕಾಲ ಮೇಲೆ ಬಿದ್ದು ಹೊರಳಾಡಿದನು ಆಗ ಬ್ರಾಹ್ಮಣರು ಏಳೇಳು ಪ್ರಾಯಶ್ಚಿತ್ತ ಎಲ್ಲರಿಗೂ ಒಂದೇ ನೀನು ಮಾಡಿದ್ದನ್ನು ಅವರೂ ಮಾಡಲಿ ಇದರಿಂದ ಎಲ್ಲರೂ ಪಾಪಗಳಿಂದ ಮುಕ್ತರಾಗುವಿರಿ ನೀನು ಮಾಘ ಮಾಸದಿಂದ ಪರಿಶುದ್ಧನಾದ ಮೇಲೆ ನನ್ನಲ್ಲಿಗೆ ಬಾ ಮುಂದೆ ನೀನು ಮಾಡಬೇಕಾದ ಕಾರ್ಯಗಳನ್ನು ಹೇಳುತ್ತೇನೆ ಎಂದು ಹೇಳಿ ವಿಶೃಂಖಲನನ್ನು ಕಳುಹಿಸಿಕೊಟ್ಟನು ವಿಶೃಂಖಲ ಬೇಗನೆ ಓಡಿ ಬಂದು ಕಿರಾತಕನಿಗೆ ಎಲ್ಲವನ್ನೂ ನಿವೇದಿಸಿದನು ವಿಶೃಂಖಲನ್ನು ಹೇಳಿದುದನ್ನು ಕೇಳಿ ಕಿರಾತ ಅಕ್ಕಸಾಲಿಗ ಹಾಗೂ ಶೂದ್ರ ನಡುಗಿ ಹೋದರು ಅವರಿಗೂ ಪಶ್ಚಾತ್ತಾಪವಾಯಿತು ಇದುವರೆಗೂ ತಾವು ಮಾಡಿದ್ದೆಲ್ಲ ಸರಿ ಎಂದುಕೊಂಡಿದ್ದ ಅವರು ವಿಶೃಂಖಲನ ಮಾತಿನಂತೆ ತೀರ್ಥಯಾತ್ರೆ ಕೈಗೊಂಡರು ನಾಲ್ವರು ನಾಲ್ಕು ದಾರಿ ಹಿಡಿದರು ಪ್ರತಿಯೊಬ್ಬರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ತೀರ್ಥ ಸ್ನಾನಗಳನ್ನು ಮಾಡಿ ದೇವಾಲಯದ ದೇವರನ್ನು ಕಂಡು ನಮಸ್ಕರಿಸಿ ಗ್ರಾಮಗಳಲ್ಲಿ ಭಿಕ್ಷೆ ಎತ್ತಿ ಜೀವಿಸತೊಡಗಿದರು ಈ ರೀತಿ ಹನ್ನೆರಡು ವರ್ಷಗಳು ತಪ್ಪದೇ ಮಾಡಿದರು ಪ್ರತಿ ವರ್ಷ ಮಾಘ ಸ್ನಾನದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀ ಹರಿಪೂಜೆ ಮಾಡುತ್ತಿದ್ದರು ಹನ್ನೆರಡು ವರ್ಷಗಳ ನಂತರ ಅವರೆಲ್ಲರೂ ಘನಘೋರ ಪಾಪಗಳಿಂದ ಮುಕ್ತರಾದರು ಆಗ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದ್ದು ನೆನಪಾಗಿ ಅವನು ನೇರವಾಗಿ ನೈಮಿಷಾರಣ್ಯಕ್ಕೆ ಹೋಗಿ ಬ್ರಾಹ್ಮಣನನ್ನು ಕಂಡು ನಮಸ್ಕಾರ ಮಾಡಿದನು ಬ್ರಾಹ್ಮಣನಿಗೆ ವಿಶೃಂಖಲ ಮರೆಯದೇ ತನ್ನಲ್ಲಿಗೆ ಬಂದದ್ದು ಸಂತೋಷವಾಗಿ ಅವನಲ್ಲಿ ಕೆಲವು ಮಾತುಗಳನ್ನಾಡಿದನು ಎಂಬಲ್ಲಿಗೆ ಮಾಘಪುರಾಣ ಇಪ್ಪತ್ತೈದನೇ ಅಧ್ಯಾಯವು ಮುಗಿಯಿತು